ಸರ್ ಬುಲೆಟ್ ಇಂಜುರಿ ಅಂದರೆ ನಾನು ಸಿನಿಮಾ ಒಳಗೆ ಅಷ್ಟೇ ನೋಡಿದೆ, ಇಲ್ಲಿ ಹೊಡೆಯೋದು ಇಲ್ಲಿ ಹೊಡೆಯೋದು.
ಹೌದು,
ಸರ್ ಶಾರ್ಟೆಡ್, ಒಬ್ಬ ಹುಡುಗ ಹಿಂಗೆ ಹಿಡ್ಕೊಂಡಿದ್ದಾನೆ ಅಬ್ಡಮನ್ನು, ಎಲ್ಲ ಕರುಳು ತೂತೋಗಿದೆ, ರಕ್ತ ಸೋರ್ತಾ ಇದೆ. ಇಂಥ ಮಕ್ಕಳನ್ನ ಕ್ಯಾಶುಯಾಲಿಟಿ ಒಳಗೆ ಎಂಟ್ರಿ, ಅಲ್ಲಿಂದ ವಾರ್ಡು ಇಲ್ಲ, ಸೀದಾ ಆಪರೇಷನ್ ಥಿಯೇಟ್ರಿಗೆ. ಏ ನಮ್ಮ ಗಣೇಶ್ ಪಿಕ್ಚರ್ನಾಗ ಅದಿದೆ, ಆ ಹುಡುಗಿ ಅಪ್ಪ ಕೇಳ್ತಾನೆ, ಅವಳು ಅಪ್ಪ ನೀನು ನನ್ನ ನಂಬೋದಿಲ್ವಾ ಅಪ್ಪ ಅಂದಾಗ ಅವಳು ಅವ್ನು ಹೇಳ್ತಾನೆ, ಮಗಳೇ ನಿನ್ನ ನಂಬ್ತೀನಿ, ಆದರೆ ನಿನ್ನ ವಯಸ್ಸು ನಂಬಲ್ಲ.
ನಿನ್ನೆ
ಅಲ್ಲಿ ಟೀಚರ್ ಆದರೆ ನಮ್ಗೆ ಅಡ್ವಾಂಟೇಜ್ ಏನಂದರೆ ಪೇಷಂಟ್ ಒ ಪಿ ಡಿ ಒಳಗೂ ಟೀಚ್ ಮಾಡ್ತೀವಿ, ಆಪ್ರೇಷನ್ ಥಿಯೇಟ್ರಿಗೂ ಟೀಚ್ ಮಾಡ್ತೀವಿ, ವಾರಕ್ಕೊಂದು ಕ್ಲಾಸು ತೊಗೋತೀವಿ. ವೆರಿ ಗ್ಲಾಮರಸ್ ಜಾಬ್ ಅದು ಸರ್. ಇವತ್ತಿನ ಜನ್ರೇಷನ್ ಆಫ್ ಡಾಕ್ಟರ್ಸ್, ಕಾರ್ಪೊರೇಟ್ ಡಾಕ್ಟರ್ಸ್ಗೂ ನಮಗೂ ನನ್ನ ಟೀಚರ್ಸ್ಗೂ ಇದೇ ಡಿಫ್ರೆನ್ಸು. ಕೇಳಿಸ್ಕೊಳ್ಳಲ್ಲ ಸರ್. ಇವತ್ತು ವೈದ್ಯರು ಕೇಳಿಸ್ಕೋಬೇಕು. ಸೊ ಹಂಗಾಗಿ ಎಲ್ಲೋ ಒಂದು ಕಡೆ ನಿಮಗೆ ನಮ್ಮ ಮನಸ್ಥಿತಿ ಹೆಂಗಿರುತ್ತೆ ಅಂದರೆ ನೋಡಿ, ಒಬ್ಬ ಸರ್ಜನ್ ಆದಮೇಲೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನನಗೆ ಲಂಡನ್ನೊಳಗೆ ನನ್ನ ಪೇಪರ್ ಪ್ರೆಸೆಂಟೇಷನ್ಗೆ ಅಕ್ಸೆಪ್ಟ್ ಆಗುತ್ತೆ. ಅದು ಯಾವುದು ಅಂದರೆ sir, nineteen eighty seven Bowring and Lady Curzon Hospital. It was a Sunday. ಬೆಳಗ್ಗೆ ಒಂದು ಡೆಕ್ಕನ್, ನೀವು ಜರ್ನಲಿಸ್ಟ್ ಇದ್ದೀರಿ, ಡೆಕ್ಕನ್ ಹೆರಾಲ್ಡ್ನ ಒಂದು ಆರ್ಟಿಕಲ್ ಬರುತ್ತೆ, ಮಹಮ್ಮದ್ the idiot ಅಂತ. That was the short story.
ಹೌದು, ಅದು ಭಾಳ ದೊಡ್ಡ ಗಲಾಟೆ ಆಗೋಯ್ತು, ಬೆಂಕಿ ಬೆಂಕಿ ಗೋಲಿಬಾರ್ ಆಯಿತು.
ಗಲಾಟೆ ಅವರು ಸರ್. ಅವತ್ತೇ ನಾನು ಸರ್ಜನ್ನು, ಗೋಲಿಬಾರ್ ಆಗುತ್ತೆ ಡೆಕ್ಕನ್ ಹೆರಾಲ್ಡ್ ಮುಂದೆ ಸರ್.
ಹೌದು
ನಾಲ್ಕು ಹುಡುಗರು ಬ್ರಾಡ್ ಡೆಡ್, ಎಲ್ಲ ಮುಸ್ಲಿಂ ಹುಡುಗರೆ ಸರ್. ಬುಲೆಟ್ ಇಂಜುರಿ ಅಂದರೆ ನಾನು ಸಿನಿಮಾ ಒಳಗೆ ಅಷ್ಟೇ ನೋಡಿದೆ, ಇಲ್ಲಿ ಹೊಡೆಯೋದು ಇಲ್ಲಿ ಹೊಡೆಯೋದು ಸರ್.
ಹೌದು,
ಶಾರ್ಟೆಡ್, ಒಬ್ಬ ಹುಡುಗ ಹಿಂಗೆ ಹಿಡ್ಕೊಂಡಿದ್ದಾನೆ ಅಬ್ಡಮನ್ನು, ಎಲ್ಲ ಕರುಳು ತೂತೋಗಿದೆ, ರಕ್ತ ಸೋರ್ತಾ ಇದೆ. ಇಂಥ ಮಕ್ಕಳನ್ನ ಕ್ಯಾಶುಯಾಲಿಟಿ ಒಳಗೆ ಎಂಟ್ರಿ, ಅಲ್ಲಿಂದ ವಾರ್ಡು ಇಲ್ಲ, ಸೀದಾ ಆಪ್ರೇಷನ್ ಥಿಯೇಟ್ರಿಗೆ. ಇನ್ನೊಬ್ಬ ಸರ್ಜನ್ ಇದ್ದರು, ನಾರಾಯಣಪ್ಪ ಅಂತ, ಬಂಗಾರಪ್ಪನವರ ಕೋಬ್ರದರು ಅವರು. ಈ becomes an M L A. ಅವರು ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರು. ಎಂಟ್ರಿ ಮಾಡ್ತಾರೆ, ಪೇಷಂಟ್ ಕಮ್ಸ್ ಟು ಆಪ್ರೇಷನ್. ನಾನೊಬ್ಬನೇ ಸರ್ಜನ್ ಸರ್, ಇನ್ನೊಬ್ಬ ಮಾರುತಿ ಅಂತ ಹೌಸ್ ಸರ್ಜನ್ನು, ಒಬ್ಬ ಹುಡುಗಿ ಶ್ರೇಯಾವತಿ ಅಂತ ಅನಸ್ಥಟಿಸ್ಟು, ಆಮೇಲೆ ಪ್ರಭಾ ಅಂತ ಇನ್ನೊಬ್ಳು ಬಂದು ಜಾಯ್ನ್ ಆಗ್ತಾಳೆ, ಅವಳು ಏನೋ ಗಲಾಟೆಗಳು ಸಿಕ್ಕಾಕ್ಕೊಂಡು. ಇಷ್ಟೇ ಜನ. ಒಬ್ಬಳು ಥಿಯೇಟ್ರ್ ನರ್ಸ್ ರತ್ನ ಅಂತ ಸರ್. ರಾತ್ರಿ ಎಂಟು ಮುಕ್ಕಾಲಿಂದ ನೆಕ್ಸ್ಟ್ ಡೇ ಹತ್ತು ಮುಕ್ಕಾಲ್ವರೆಗೂ ಹತ್ತು ಜನದ ಹುಡುಗರ ಅಬ್ಡಮನ್ ಆಪ್ರೇಷನ್ ಮಾಡ್ತೀನಿ ನಾನು. ಎಲ್ಲರೂ ಉಳ್ಕೋತಾರೆ ಸರ್. ಬಟ್ ಅವತ್ತು ಏನಾಗ್ಬಿಡ್ತು ಅಂದರೆ, ಹೆಗ್ಡೆಯವರಿದ್ದರು, ನಮ್ಮ ರಾಮಕೃಷ್ಣ ಹೆಗ್ಡೆಯವರು ರಾಮಕೃಷ್ಣ ಹೆಗ್ಡೆಯವರು ಸರ್.
ರಾಮಕೃಷ್ಣ ಹೆಗಡೆ ಅವರು.
ಅವ್ರು ಬಂದರೆ ಎಲ್ಲರೂ ಅವ್ರ ಜೊತೆ ಫೋಟೋ ತೆಗೆಸ್ಕೋತಾರೆ, ನನ್ನ ಫೋಟೋನೇ ಬರಲಿಲ್ಲ, ನಾನು ಇನ್ನೂ ಆಪ್ರೇಷನ್ ಥಿಯೇಟ್ರಾಗೆ ಇದ್ದೆ. ಅವಾಗ ನಾನು ಅಂದ್ಕೊಂಡೆ, ಎಲ್ಲ ಮಾಡ್ದನ್ನು ಅಪ್ರಿಷಿಯೇಟ್ ಮಾಡಬೇಕಲ್ಲ ಅಂತ. ಅದಕ್ಕೆ ಒಂದು ಪೇಪರ್ ಪ್ರಿಪೇರ್ ಮಾಡಿದೆ, how a single surgeon can operate. So sir, that paper was accepted. Nineteen eighty ಫೋರ್ಗೆ ನನಗೆ ಆಫರ್ ಬಂತು ಲಂಡನಿಗೆ, ಫಸ್ಟ್ ಟೈಮ್ ಜೀವನದಲ್ಲಿ. ಅದು ಹೋಗೋಕ್ಕೆ ಭಯ ಫಾರಿನ್ಗೆ. ಲಕ್ಕಿಲಿ ಹುಬ್ಳಿಯಿಂದ ಇನ್ನೊಬ್ಬರು ನನಗೆ ಪ್ಲಾಸ್ಟಿಕ್ ಸರ್ಜನ್ ಸಿಕ್ಕಿರೋ, ಅವ್ರ ಮಗ ಆಲ್ರೆಡಿ ಲಂಡನ್ನಾಗಿದ್ದ. ಅವ್ರ ಜೊತೆಗೆ ಅವಾಗ ಡೈರೆಕ್ಟ್ ಫ್ಲೈಟ್ ಇರಲ್ಲ ಬೆಂಗಳೂರಿಂದ, ಇಲ್ಲಿಂದ ಹುಬ್ಳಿಗೆ ಹೋಗ್ತೀನಿ, ಅವ್ರ ಜೊತೆಗೆ ಬಾಂಬೆಗೆ ಹೋಗಿ ಬಾಂಬೆಯಿಂದ ಫ್ಲೈಟ್ಗೆ ಹೋದೆ. ಸಿ, ನಾವು ನಾನು ಮೂರು ತಿಂಗಳು ಲಂಡನಲ್ಲಿ ಉಳ್ಕೊಂಡೆ, ಅಲ್ಲಿ ವೈ ಎಮ್ ಸಿ ಒಳಗೆ ಉಳ್ಕೊಂಡೆ. ಲಂಡನ್ ನೋಡಬೇಕು ಅನ್ನೋ ಆಸೆಯಲ್ಲಿ ಒಂದು ಎರಡು ಮೂರು ಹಾಸ್ಪಿಟ್ಲಲ್ಲಿ ಎಲ್ಲ ಆದಮೇಲೆ ವಾಪಸ್ ಬರ್ತೀನಿ ಸರ್. ಬಾಂಬೆಗೆ ಬಂದಮೇಲೆ ಟಿಕೆಟ್ ಇಲ್ಲಿಂದ ಎರಡು ರಿಟರ್ನ್ ಮಾಡಿಸ್ಕೊಂಡು, ಬಾಂಬೆಯಿಂದ ಇಲ್ಲಿಗೆ ಬರೋದು ಹೆಂಗೆ, ಏನು ಬುಕ್ ಮಾಡಬೇಕು ಗೊತ್ತಿರಲಿಲ್ಲ sir. You will not believe, ಏರ್ಪೋರ್ಟಿಂದ ಈಚೆ ಬರ್ತೀನಿ, ಹೈವೇ ನೋಡ್ತೀನಿ, ಅಲ್ಲಿ ಯಾರನ್ನ ಕೇಳಿದೆ ಹಿಂದಿ ಒಳಗೆ, ಬೆಂಗಳೂರಿಗೆ ಐಸೆ ಜನ ಐಸೆ ಜನ ಸಾಬ್ ಐಸೆ ಜಾತ ಅಂದ. ಆ ಕಡೆ ಕ್ರಾಸ್ ಮಾಡಿ ನಿಂತ್ಕೊಂಡೆ, ಯಾವ್ದನ ಬಸ್ ಬಂದರೆ ಅಡ್ಡ ಹಾಕೋಣ ಅಂತ. ಯಾವ ಬಸ್ ಬರಲಿ, ಕೊನೆ ಒಂದು ದೊಡ್ಡ ಲಾರಿ ಬಂತು, ಕೈ ಅಡ್ಡ ಹಾಕ್ದೆ, ನಿಲ್ಲಿಸ್ದ. ಕಿದರ್ ಜನ ಬೆಂಗಳೂರು ಜನ ಚಡೋ ಅಂದ. ಸರ್ ನೀವು ನಂಬೋದಿಲ್ಲ, ಲಾರಿ ಒಳಗೆ ನಾನು ಕುಂಡ್ರಿಸ್ಕೊತಾನೆ. ಅವನಿಗೆ ಲಾಟ್ ಇಲ್ಲಿ ನಾನು ಬೆಂಗಳೂರನ್ನ ಇಳಿಸ್ಬಿಟ್ಟು ಖಾಲಿ ನಮಸ್ಕಾರ ಮಾಡ್ತಾನೆ. ಯಾಕೆ ಗೊತ್ತಾ? ಅವನ ಜೊತೆಗೆ ಅಲ್ಲಿ ನಂಗೆ ಗೊತ್ತಿರಲ್ಲ, ಅದು ಮಲ್ಕೊಳ್ಳೋಕ್ಕೆಲ್ಲ ಜಾಗ ಇದೆ. ನಾನು ಡಾಕ್ಟ್ರ್ ಅಂದರೆ ಅವ್ನಿಗೆ ಎಷ್ಟು ಖುಷಿ ಆಗ್ಬಿಡ್ತು ಗೊತ್ತಾ. ಅವನು ಒಂದು ಶೂಟ್ಗೆ, ಅವಾಗ ನಮಗೆ ಏರ್ ಬ್ಯಾಗ್ ತೊಗೊಂಡೋಗೋದು ಗೊತ್ತಿರಲ್ಲ, ಸೂಟ್ ಕೇಸ್ ಇಟ್ಕೊಂಡೋಗಿದ್ದೆ ನಾನು. ಸರ್ ಚಿತ್ರದುರ್ಗ ಹತ್ರ ಬರೋವಾಗ ಬೆಳಗ್ಗೆ ಹುಡುಗರು ಚಿಳ್ಳೆಕೊಲ್ಲ ಆಡ್ತಿರ್ತಾರೆ, ಯಾವನ ಹೊಡೆದ ಅದು ಬಂದು ಅವ್ನಿಗೆ ಹೊಡೀತು, ಕಟ್ಟಾಗ್ಬಿಡ್ತು. ಅವನ ಲಾರಿ ನಿಲ್ಲಿಸಿ ಅಲ್ಲೇ ಹತ್ರ ಹೋಗಿ ನಾನೇ ಅಲ್ಲೊಂದು ಚಿಕ್ಕ ನರ್ಸಿಂಗ್ ಹೋಮ್ನಾಗೆ ನಾನೇ ಹೊಲಿಗೆ ಹಾಕಿದೆ ಅವ್ರಿಗೆ ರಿಕ್ವೆಸ್ಟ್ ಮಾಡಿ, ಸರ್ಜನ್ ಇದ್ದೀನಮ್ಮ ಅಂತ. ಇಲ್ಲಿ ಕಲಾಸಿಪಾಳ್ಯ ತಂದು ಬಿಟ್ಟಾಗೆ ನನ್ನ ಕಾಲಿಗೆ ನಮಸ್ಕಾರ ಮಾಡಿ ದುಡ್ಡು ಇಸ್ಕೊಳ್ಳಿಲ್ಲ. ಅಲ್ಲ, ಜೀವನ ಹೆಂಗಿರುತ್ತೆ, ಒಬ್ಬ ಹಳ್ಳಿ ಹುಡುಗ ಫಾರಿನ್ಗೆ ಹೋಗಿ ಲಂಡನ್ಗೆ ಹೋಗಿ ವಾಪಸ್ ಲಾರಿ ಒಳಗೆ ಬರ್ತೀನಿ ನೋಡಿ ಸರ್ ಬೆಂಗಳೂರಿಗೆ.
ಲಂಡ
ಇವೆಲ್ಲ ಹೇಳ್ಕೋಬೇಕೋ ಬೇಡ ಅನಿಸುತ್ತೆ, ಆದರೆ reality of life. I am so simple and humble. ಯಾರೇನೇ ಅಂದ್ಕೊಳ್ಳಿ, ನಮ್ಮ ಜೀವನದಲ್ಲಿ ನಡೆದಂಥವು. I am so grateful to God and my parents and friends like you all sir. ಯಾಕಂದರೆ ಜೀವನದಲ್ಲಿ ಯಾವತ್ತೂ ಒಳ್ಳೇದಾಗಿದ್ದನ್ನು ನೆನೆಸ್ಕೋಬೇಕು, ಖುಷಿ ಪಡಬೇಕು. ಇದಕ್ಕಿಂತ ಸೌಭಾಗ್ಯ ಇನ್ನೇನಿರುತ್ತೆ ಅನ್ನೋ ರೀತಿಯಲ್ಲಿ
ಈ ಈ ಥರ ಮೆಡಿಕಲ್ ಓದಿ ಈ ಥರದ್ದೆಲ್ಲ ಹಂತ ಹಂತವಾಗಿ ಬೆಳೀತಾ ಇರುವಾಗ ನಿಮಗೆ ಯಾವುದೇ ಹೆಣ್ಮಕ್ಳು ಲವ್ ಗಿವು ಆ ಥರದ್ದೇನು?
ಸರ್. ಅದು ಏಜ್ ನ್ಯಾಚುರಲ್. ನೀವೊಂದು ಸಿನಿಮಾ ಡೈಲಾಗ್ ನನಗೆ ಇವತ್ತು ನೆನಪಿದೆ, ಏ ನಮ್ಮ ಗಣೇಶ್ ಪಿಕ್ಚರ್ನಾಗ ಅದಿದೆ. ಆ ಹುಡುಗಿ ಅಪ್ಪ ಕೇಳ್ತಾನೆ, ಅವಳು ಅಪ್ಪ ನೀನು ನನ್ನ ನಂಬೋದಿಲ್ವಾ ಅಪ್ಪ ಅಂದಾಗ ಅವಳು ಅವ್ನು ಹೇಳ್ತಾನೆ, ಮಗಳೇ ನಿನ್ನ ನಂಬ್ತೀನಿ, ಆದರೆ ನಿನ್ನ ವಯಸ್ಸು ನಂಬಲ್ಲ.
ನಿನ್ನ
ಆ ಥರ ನ್ಯಾಚುರಲಿ ಇರುತ್ತೆ ಸರ್. ನಾನು ಎಮ್ ಬಿ ಬಿ ಎಸ್ ಓದೋವಾಗೆ ನನಗೆ ಒಂದು ಏನಂದರೆ, ಯಾರನ್ನೋ ಲವ್ ಮಾಡಿಬಿಟ್ರೆ ನನ್ನ ಅಪ್ಪ ಅಮ್ಮ ಅವ್ರಿಗೆ ಅವ್ರನ್ನ ನೋಡ್ಕೊಳ್ದಿರೋಂಥ ಆದರೆ ಗತಿ ಹೆಂಗೆ, ನನ್ನ ಇಷ್ಟೆಲ್ಲ ಕಾರಣ.
ಹೌದು ಹೌದು
ಸೊ ಅಲ್ಟಿಮೇಟ್ಲಿ ನನ್ನ ಮನಸ್ಸಿನಾಗ ಇದ್ದ ಇಂಟೆನ್ಷನ್ ಇಷ್ಟು, ಲವ್ ಮಾಡಿದರೂ ಕೂಡ ನನ್ನ ಕ್ಯಾಸ್ಟ್ನವರೇ ಆಗಬೇಕು, ನಮ್ಮಷ್ಟೇ ಸಿಂಪಲ್ ಇರಬೇಕು, ಆ ರೀತಿ ಏನೋ ಒಂದು.
ಹೌದು.
ಎಲ್ಲೂ ಲವ್ ಆಗಲಿಲ್ಲ. ನಾನು ಕ್ಲಾಸ್ ತೊಗೊಳ್ಳಿ, ನಾನು I was a very popular teacher as a house surgeon only. Doctor K G Nayak ಅಂತ ನನ್ನ ಟೀಚರ್ ಇದ್ದರು. ಅವ್ರು ಬಂದು ಕ್ಲಾಸ್ನಾಗ ಕೂತ್ಕೊಳ್ಳೋರು, ಏ ಅಂಜನಿ ಕ್ಲಾಸ್ ತೊಗೊಳ್ಳೋ ಅನ್ನೋರು. ಆ ಕ್ಲಾಸ್ನಲ್ಲಿ ಶಿವಮೊಗ್ಗದ ಒಂದು ಹುಡುಗಿ ಇತ್ತು, ಗೌಡ್ರ ಹುಡುಗಿ, ತುಂಬ ಚೆನ್ನಾಗಿ ಪಾಠ ಮಾಡ್ಯಾನಲ್ಲ, ಏನೋ ಒಂದು ಲವ್ ಆಗ್ಬೋದೇನೋ ಅಂದ್ಕೊಂಡೆ, ಆಗಲಿಲ್ಲ. ಸೊ ಹಂಗಾಗಿ ಚಿಂತೆ ಇಲ್ಲ, ಅದೊಂದೇ ನಮ್ಮ ಲವ್ ಸ್ಟೋರಿ.
ಇನ್ನೇನಿಲ್ಲ. ಆ್ಯಂಡ್ ಅದಕ್ಕೂ ಕೂಡ ಸರ್ ಯಾಕೆ ಅಡ್ವಾನ್ಸ್ ಆಗಲಿಲ್ಲ ಅಂದರೆ ಮೋಟ್ರ್ ಬೈಕ್ ಇಲ್ಲ, ಸ್ಕೂಟ್ರ್ ಇಲ್ಲ, ಎಲ್ಲೂ ಅಪ್ಪಿ ತಪ್ಪಿ ಕರೆದ್ರೆ ಕೊಡ ರೊಕ್ಕಿಲ್ಲ, ಇವೆಲ್ಲ ಅಫೆಕ್ಟ್ ಆಗುತ್ತೆ ಸರ್ ಅವೆಲ್ಲ.
ಐಸ್ ಕ್ರೀಮ್ ಕೊಡುವಾಗೂ ಇಲ್ಲ,
ಹಂಗಾಗಿ ಇಲ್ದಿರೆ ಇವು ಕ್ವೈಟ್ ಬಟ್ ನ್ಯಾಚುರಲ್, ಅವೇನು ಅದರೊಳಗೆ ಇದೇನಿಲ್ಲ. ತು ಸಾಕಷ್ಟು ಜನಕ್ಕೆ ಅದು ಆಗೇ ಆಗುತ್ತೆ, ಕೆ ಸಮ್ ಇಲ್ಲಿ ಸಕ್ಸಸ್ಫುಲ್. ಬಟ್ ನಾನು ಅಂಥವ್ರಿಗೆ ಏನು ಹೇಳೋದು ಅಂದರೆ, ಆದರೆ ಓಕೆ, ಆಗಲಿಲ್ಲ ಅಂದರೆ ಡಸಂಟ್ ಮ್ಯಾಟರ್, ಪಶ್ಚಾತ್ತಾಪ ಬೇಡ ಅಂತ.
ಪಶ್ಚಾತ್ತಾಪ ಬೇಡ.
ಹಾಗೆ don't go to ಡಿಪ್ರೆ. ಯಾಕಂದರೆ we have seen people committing suicide ಇವು ಎಲ್ಲ, ಅವೆಲ್ಲ ಮಾಡಬೇಡಿ, ಆಗುತ್ತೆ ಇಲ್ಲ ಆ ರೀತಿ.
ಹೌದು.
ಆಮೇಲೆ ಇಲ್ಲಿ ಲೆಕ್ಚರರ್ ಆಗಿದ್ದೆ, ಬ್ಯಾಚುಲರ್ ಲೆಕ್ಚರರ್ ಆಗಿದ್ದೆ ಕಿಮ್ಸಲ್ಲಿ. ಅವಾಗಲೂ ಕೂಡ ಇವೆಲ್ಲ ಬರೋ ಭಾವನೆಗಳು, ಬಟ್ ಇಲ್ಲ, ಅಲ್ಟಿಮೇಟ್ಲಿ ನಾನು I chose to ತಂದೆ ತಾಯಿ ಏನು ಹೇಳ್ತಾರೋ ಆ ಥರ. ಯಾಕಂದರೆ ಜೀವನ I am very happy ನಾವು, I am really lucky. ಹಾಂ ಹಾಂ
ನೀವು ಎಂ ಬಿ ಬಿ ಎಸ್ ಆದಮೇಲೆ ಕೆಲಸ ಶುರು ಮಾಡಿದ್ರಿ.
ಹಾಂ
ಆ ದಿನಗಳಲ್ಲಿ ಏನಾದರೂ ನೆನಪುಗಳಿದೆಯಾ, ಏನಾದರೂ ಹೇಳುವಂಥದ್ದು?
ನಾನು first M B B S ಮುಗಿಸಿದ ಮೇಲೆ ನನಗೆ ಬಳ್ಳಾರಿಗಳು ಮುನ್ನೂರ ಮೂವತ್ತು ರೂಪಾಯಿ ಸ್ಟೈಫಂಡ್ ಬರುತ್ತೆ ತಿಂಗಳಿಗೆ.
ಹ್ಞೂ
ಸೊ ಅಣ್ಣನ ಮೇಲೆ ಡಿಪೆಂಡ್ ಆಗೋದಿರಲಿಲ್ಲ. ಬೆಂಗಳೂರಿಗೆ ಬಂದಾಗೆ Church of South India Hospital ಅಂತ ಇದೆ ಕಂಟೋನ್ಮೆಂಟಲ್ಲಿ, ಅಲ್ಲಿ ಜಾಯ್ನ್ ಆದೆ. ಇನ್ನೂರ ಇಪ್ಪತ್ತು ರೂಪಾಯಿ ಸಂಬಳ ತಿಂಗಳಿಗೆ. ಒಂದು ರೂಮ್ ಕೊಟ್ಟಿದ್ರು ಇಟ್ಕೊಳ್ಳಿಕ್ಕೆ.
ಇದು ಎಷ್ಟನೇ ಇಸ್ವಿ ಇದು?
ನೈನ್ಟೀನ್ ಏಯ್ಟಿ ಏಯ್ಟಿ ಒಳಗೆ ಅಲ್ಲಿದ್ದೆ ನಾನು. ಎಪ್ಪತ್ತೊಂಬತ್ತರ ಡಿಗ್ರಿ ತೊಗೊಂಡಿದ್ದು, ಎಂಬತ್ತರೊಳಗೆ ಅಲ್ಲಿದ್ದೆ. ಆಮೇಲೆ ನನಗೆ ಒಂದು ಗೌರಿಬಿದನೂರು ಶುಗರ್ ಫ್ಯಾಕ್ಟ್ರಿ ಒಳಗೆ ಒಂದು ಜಾಬ್ ಸಿಕ್ತು. ನಮ್ಮೂರಿನ ಚೇರ್ಮನ್ ಇದ್ದರು ಮುನಿಯಪ್ಪ ಅಂತ. ನಮ್ಮ ಜಿ ರಾಮೇಗೌಡರು ಅವಾಗೆ ಫಾರೆಸ್ಟ್ ಮಿನಿಸ್ಟರ್ ಆಗಿದ್ದರು, ಗಡ್ಡಂಬಚ್ಚಳ್ಳಿ ನಮ್ಮ ದೊಡ್ಡಬಳ್ಳಾಪುರ. ಅದೊಂದು ವೆರಿ ಲವ್ಲಿ ಪೀರಿಯಡ್, ಆರು ತಿಂಗಳು ಆರುನೂರ ಅರವತ್ತು ರೂಪಾಯಿ ಸಂಬಳ. ಆ್ಯಂಡ್ ಎಲ್ಲ factory employees, quarters, they everybody used to love me. And ಒಳ್ಳೆ ಊಟ ಕೊಡೋರು. That was very memorable. ಅದಾದಮೇಲೆ ಹುಬ್ಳಿ ಒಳಗೆ ನನಗೆ ಫ್ರೀ ಸೀಟ್ ಸಿಕ್ತು, ಎಮ್ ಎಸ್. ನಾನು ಎಮ್ ಬಿ ಬಿ ಎಸ್ ಆದ ತಕ್ಷಣ ಎಮ್ ಎಸ್ ಸೀಟ್ ಸಿಗಲಿಲ್ಲ. ಸೊ ಇಲ್ಲಿ ಗೌರಿಬಿದನೂರಿನಾಗಿದ್ದಾಗೆ ಒನ್ ಮೋರ್ ಆಪರ್ಚುನಿಟಿ ಸಿಕ್ತು, ವಾ going back to Ballari as A S R ಅಂತ, ಸೀನಿಯರ್ ರೆಸಿಡೆಂಟ್ ಅಂತ. ಅದು ಒಂದು ಆರುನೂರು ರೂಪಾಯಿ ಸಂಬಳ. ಅದನ್ನೇನಾರ ಮಾಡಿದರೆ ಒಂದು ವರ್ಷ ಎಮ್ ಎಸ್ಸು ಮೂರು ವರ್ಷ, ಒಂದು ವರ್ಷ ಕನ್ಸೆಷನ್ ಸಿಗೋದು. ಸೊ ಅದು ಮಾಡಿದೆ, ನನಗೆ ಎರಡು ವರ್ಷಕ್ಕೆ ಎಮ್ ಎಸ್ ಸಿಕ್ತು ಹುಬ್ಳಿ. ಸೊ ಹಿಂಗಾಗಿ ನನ್ನ ಕೆರಿಯರ್ ಎಲ್ಲೂ ಲಾಸ್ ಆಗಲಿಲ್ಲ. ಹುಬ್ಳಿಗೆ ಹೋದೆ. ಹುಬ್ಳಿನೂ ಕೂಡ similar kind of a life, hostel life. ಅಲ್ಲೂ ಏನು ದುಡ್ಡುಗಳು ಕಷ್ಟ, ಇರೋದ್ರಾಗ ಓಕೆ, ತೀರಾ ಇದೇನಿಲ್ಲ. ಅದೊಂದು ಅನುಭವ. Hubli was a good campus. K M C ಅಂತ ಇತ್ತು, ಕರ್ನಾಟಕ ಮೆಡಿಕಲ್ ಕಾಲೇಜ್, ಈ ಕಿಮ್ಸ್ ಅಂತ ಆಗಿದೆ. ಸೊ ಆ ಆ ಇದು ಆ ಜೀವನ ಎಲ್ಲ ಒಂಥರ ಡಿಫ್ರೆಂಟು. ಬಟ್ ಎಲ್ಲೋ ಒಂದು ಕಡೆ ಈ ಸರ್ಜನ್ ಆಗೋದಿದೆಯಲ್ಲ, ಅವಲ್ಲೇ ನಮ್ಮ ಶ್ರೀಧರ್ ನೆನೆಸ್ತಾ ಇದ್ರು ನನಗೆ ಇದನ್ನು ಎಷ್ಟು ಚೆನ್ನಾಗಿದೆ. ನಾನು ಎಮ್ ಬಿ ಬಿ ಎಸ್ ಆದ ತಕ್ಷಣವೇ ಯೂಶಲಿ ನಮ್ಮ ಕಡೆ ನನ್ನ ಕ್ಲಾಸ್ಮೇಟ್ ಡಾಕ್ಟರ್ ಕೃಷ್ಣಪ್ಪ ಅಂತ ಇದ್ದಾನೆ, ಶಾಪ್ ಇಟ್ಟ, ಶಾಪ್ ಅನ್ನೋರು ಅವಾಗೆ ಡಾಕ್ಟ್ರುಗಳು ಶಾಪ್ ಇಡೋರು, ಡಾಕ್ಟ್ರ್ ಶಾಪ್ ಅನ್ನೋರು.
ಹ್ಞೂ ಡಾಕ್ಟರ್ ಶಾಪು.
ದೇವನಹಳ್ಳಿ ಒಳಗೆ ನಟರಾಜ್ ಅಂತ ನನ್ನ ಕ್ಲಾಸ್ಮೇಟ್ ಶಾಪ್ ಇಡಿದ. ನನ್ನಪ್ಪ ಮಗನೇ ಶಾಪ್ ಗೀಪ್ ಇಡಬೇಡ ಮಗನೇ, ನೀನು ಮುಂದೆ ಓದು, ಇನ್ನೂ ದೊಡ್ಡ ಡಾಕ್ಟ್ರ್ ಆಗೋದು. ನಾನು ಅವಾಗೆ ಹೌದಲ್ಲ, ನನಗೂ ಒಂದು ಟೀಚರ್ ಆಗಬೇಕು ಅಂತ ಆಸೆ ಇತ್ತು. ನನಗೆ ಮೆಡಿಕಲ್ ಕಾಲೇಜ್ನಲ್ಲಿ I wanted to become a teacher. ಈ ಮೆಡಿಕಲ್ ಕಾಲೇಜ್ನಲ್ಲಿ ಎರಡು ಥರ ಟೀಚರ್ಸ್ ಇರ್ತಾರೆ. ಪ್ರೀ ಕ್ಲಿನಿಕಲ್ ಟೀಚರ್, ಬರೀ ಟೀಚ್ ಮಾಡೋದಷ್ಟೇ, ಅವರು ಪೇಷಂಟ್ ಕಾಂಟ್ಯಾಕ್ಟ್ ಬರೋಲ್ಲ. I wanted to become a clinical teacher, ಅದರೊಳಗೆ ಸರ್ಜರಿ ಒಳಗೆ. ಯಾಕಂದರೆ doctor R H N Shenoy ಅಂತ ಇದ್ದರು ನನ್ನ teacher, is no more today. He was a wonderful teacher. ಅಲ್ಲಿ ಟೀಚರ್ ಆದರೆ ನಮ್ಗೆ ಅಡ್ವಾಂಟೇಜ್ ಏನಂದರೆ ಪೇಷಂಟ್ ಒ ಪಿ ಡಿ ಒಳಗೂ ಟೀಚ್ ಮಾಡ್ತೀವಿ, ಆಪ್ರೇಷನ್ ಥಿಯೇಟ್ರಿಗೂ ಟೀಚ್ ಮಾಡ್ತೀವಿ, ವಾರಕ್ಕೊಂದು ಕ್ಲಾಸು ತೊಗೋತೀವಿ. ವೆರಿ ಗ್ಲಾಮರಸ್ ಜಾಬ್ ಅದು, ವೆರಿ ಲವ್ಡ್. ಅದಾಗಬೇಕು ಅಂತ ನನಗೆ ಆಸೆ. ಅದರೊಳಗೆ ಫಿಸಿಷಿಯನ್ ಕಾರ್ಡಿಯಾಲಜಿಸ್ಟ್ ಆಗೋಣ ಅಂತ ಆಸೆ ಇತ್ತು ನನಗೆ. ಅವ್ರ ಇನ್ಫ್ಲೂಯೆನ್ಸಿಂದ ನನ್ನ ಅಪ್ಪನಿಗೆ ಅಂದೆ, ಅಪ್ಪ ಎಮ್ ಡಿ ಮಾಡ್ತೀನಿ ಅಂದರೆ, ಹಂಗಾದ್ಮೇಲೆ ನಿನ್ನೇನು ಅಂತಾರೆ ಅಂದರು, ಫಿಸಿಷಿಯನ್ ಅಂತಾರೆ ಅಂದರು. ಅಂದೆ ನನ್ನ ಅಪ್ಪನಿಗೆ ಹೇಳೋಕ್ಕೆ ಬರಲಿಲ್ಲ. ಬೇಡ ಮಗನೇ, ಆ ಚಿಕ್ಕಬಳ್ಳಾಪುರದಲ್ಲಿ ನಾವು ಚಿಕ್ಕ ಹುಡುಗರಾಗಿದ್ದಾಗ ಮಿಷನ್ ಹಾಸ್ಪಿಟ್ಲ್ ಅಂತ ಒಂದು ಕ್ರಿಶ್ಚಿಯನ್ ಹಾಸ್ಪಿಟ್ಲ್ ಇತ್ತು. ಅಲ್ಲೊಬ್ಬರು ಸರ್ಜನ್ ಇದ್ದರು, ಅವ್ರ ಹೆಸರೇ ಕಟಿಂಗ್ ಅಂತ. His name was Cutting. ಅವನ ಹೆಸರು ಏ ಕಟಿಂಗ್ ಡಾಕ್ಟ್ರ್ ಇದ್ದಾರೆ, ಕಟಿಂಗ್ ಡಾಕ್ಟ್ರ್ ಇದ್ದಾರೆ ಅಂತ ಹೋಗಿ ಆಗಿನ ಕಾಲದಲ್ಲಿ ಅಲ್ಸರ್ಗೆಲ್ಲ ಆಪ್ರೇಷನ್ ಮಾಡೋರು. ಮಗನೇ ಆ ಕಟಿಂಗ್ ಅಂತ ಡಾಕ್ಟ್ರ್ ಇದ್ದಾರೆ, ಭಾಳ ಹೆಸರುವಾಸಿ ಅವರು, ನೀನು ಅವ್ರ ಥರ ಆಗು ಮಗನೇ. ಹಂಗಾರೆ ಎಮ್ ಎಸ್ ಮಾಡಿದರೆ ಸರ್ಜನ್, ಹ್ಞೂ ಮಗನೇ ಅದಾಗು. ಸೊ ಅದಕ್ಕೆ ನನ್ನ ಅಪ್ಪನಿಂದ ನಾನು ಸರ್ಜನ್ ಆದೆ ಅಂತ ಭಾಳ ಕಡೆ ಹೇಳ್ಕೊಳ್ತೀನಿ. ಇನ್ಫ್ಲೂಯೆನ್ಸ್ ಹೆಂಗೆ I wanted to become ಏನ ಮಂಜುನಾಥ್ ಥರ, ಅವ್ರು ಕಾರ್ಡಿಯಾಲಜಿಸ್ಟ್, is A physician. ಅವರು ಆಪ್ರೇಷನ್ ಮಾಡಲ್ಲ, ನಾನು ಆಪ್ರೇಷನ್ ಮಾಡ್ತೀನಿ. In fact Manjunath is one year two year junior to me. ಅವ್ರು ಮೈಸೂರು ಮೆಡಿಕಲ್ ಕಾಲೇಜು. ಎಲ್ಲೋ ನಾವು ನಾವು ಮಾತಾಡ್ಕೊತೀವಿ, contact. Is both children were my students. So ಹಂಗಾಗಿ ನಾನು ಕಿಮ್ಸಿಗೆ ಸೇರಿದಾಗೆ ಇದೊಂದು ಹೆಮ್ಮೆ ನನಗೆ. ಅನೇಕ ಈ ದೇಶದ ಕನ್ನಡ ರಾಜ್ಯದ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಕೊನೆಯ ಮಗ Ramesh was my student.
ಓಹೋ.
He was my M B B S student in KIMS, first batch student. ತುಂಬ ಜನ ಮಿನಿಸ್ಟ್ರುಗಳು, ತುಂಬ ಹೈಯರ್ ಪೊಸಿಷನ್ ಆಗಿದ್ದವರ ಮಕ್ಕಳೆಲ್ಲ ನನ್ನ ಸ್ಟೂಡೆಂಟ್ಗಳು. ಇಲ್ಲಿ ಜಿ ವಿ ಜಿ ಅವ್ರ ಮಗ ನಮ್ಮ ಸ್ಟೂಡೆಂಟ್ ಇದ್ದರು, ತುಂಬ ಜನ ಇಲ್ಲಿ ಇಲ್ಲಿ ಸೇರಿಕೊಂಡಾಗ ಅದು. ಸೊ ನನಗೆ ಅದೊಂದು ಆ್ಯಂಬಿಷನ್ ಇತ್ತು, ಟೀಚರ್ ಆಗಬೇಕು, ಶಾಪ್ ತೆಗಿಬಾರ್ದು ಅಂತ. ಬಟ್ ಅದಾದಾಗೆ ಫೈನಾನ್ಷಿಯಲಿ ಸಂಬಳ ಕೊಡೋರು. ನಾನು ಇನ್ಫ್ಯಾಕ್ಟ್ ನಾನು ಕಿಮ್ಸಿಗೆ ಸೇರಿದಾಗೆ ಸಾವಿರದ ಒಂಬೈನೂರ ಎಂಬತ್ತೆರಡು I joined as a tutor. ಅಂದರೆ ಆಪ್ರೇಟಿವ್ ಮಾಡಬೇಕು, ಟ್ಯೂಟರ್. ನನ್ನ ಸಂಬಳ ಸಾವಿರದ ಇನ್ನೂರು ರೂಪಾಯಿ ಪರ್ ಮಂತ್. ಫಸ್ಟ್ ಟೈಮ್ ಜೀವನದಲ್ಲಿ ನಾನು ಸಾವಿರ ಎಣಿಸಿದ್ದೆ ಅವಾಗ, ಸಾವಿರದ ಇನ್ನೂರು ರೂಪಾಯಿ. ಬಟ್ ಬರ್ತಾ ಬರ್ತಾ ಬೆಂಗಳೂರಿನ ಲೈಫ್ ಲೀಡ್ ಮಾಡಲಿಕ್ಕೆ ಸಾಕಾಗಲ್ಲ. I got married in nineteen eighty five. ಅವಾಗೆ ಒಂದು ಎರಡು ವರ್ಷ ಆದಮೇಲೆ my wife got an idea. ಅವರು she is not a doctor, ಎಲ್ಲಾದರೂ ಒಂದು ನರ್ಸಿಂಗ್ ಹೋಮ್ ಮಾಡೋಣ, so that we can earn little more ಅಂತ. ಆವಾಗ ನಾನು ನರ್ಸಿಂಗ್ ಹೋಮ್ ಸ್ಟಾರ್ಟ್ ಮಾಡಿದ್ದು. ಯಾರ್ದೋ ಒಂದು ಎಕ್ಸಿಸ್ಟಿಂಗ್ ನರ್ಸಿಂಗ್ ಹೋಮ್ ಇತ್ತು, ಬರೀ ಎರಡು ಲಕ್ಷ ರೂಪಾಯಿಗೆ ವಿಜಯನಗರದಲ್ಲಿ ನಾನೊಂದು ನರ್ಸಿಂಗ್ ಹೋಮ್ ಕೊಂಡ್ಕೊಂಡಿದ್ದೆ ಆವಾಗ, ಅಂದರೆ ರೆಂಟೆಡ್ ಬಿಲ್ಡಿಂಗ್ನೊಳಗೆ. That's how I grown up. Today I am sitting in my own nursing home. ಈ ರೀತಿ ಜೀವನ ಬೆಳೀತಾ ಹೋಗ್ತು. ಎಲ್ಲೋ ಒಂದು ಕಡೆ ಬಟ್ ಪ್ರೊಫೆಷನ್ ಮಾತ್ರ ನನಗೆ ಎಷ್ಟು ಸಂತೋಷ ಕೊಟ್ಟಿದೆ ಅಂದರೆ ಸರ್, ಎಲ್ಲರೂ ಬೈತಾರೆ ಗೌರ್ಮೆಂಟ್. ನಾನು ಎಂಟು ವರ್ಷ ಗೌರ್ಮೆಂಟ್ ಹಾಸ್ಪಿಟ್ಲಾಗಿದ್ದೀನಿ. ಗೌರ್ಮೆಂಟ್ ಹಾಸ್ಪಿಟ್ಲಾಗಿದ್ದರೆ ಡಾಕ್ಟ್ರುಗಳು ಮಾಂಗಲ್ಯ ಮಾರಿ ಕೊಟ್ಟು ಆಪ್ರೇಷನ್ ಮಾಡಿಸ್ಕೊಂಡಿದ್ದಾರೆ ಅಂತ ಡಾಕ್ಟ್ರುಗಳು ಬೈಯೋರು. ನನಗೆ ಬೇಡ ಅಂದರೂ ಕೂಡ ಕವರ್ ತಂದು ಜೋಬ್ನ ತುರ್ಕೋರು ಸರ್. ನಮ್ಮ ಅತ್ತೆನ ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಡಾಕ್ಟ್ರೇ, ಊರಿಂದ ನಾಟಿ ಕೋಳಿ ಹಿಡ್ಕೊಂಬರೋರು, ಅಯ್ಯೋ ಡಾಕ್ಟ್ರೇ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಿ ನಮ್ಮ ತಂದೆನ, ಆ ರೀತಿ. ಸಿ ಅದಕ್ಕೆ ನಾನು ಭಾಳ ಜನ ನನ್ನ ನನ್ನ ಸ್ಟೂಡೆಂಟ್ಸ್ಗೆ ಹೇಳ್ತೀನಿ, ನೋಡಪ್ಪ ಪ್ರೊಫೆಷನಾಗಿ ಒಳ್ಳೆಯವರಿದ್ದರೆ ನೀನು ಬೇಡ ಅಂದರೂ ಹುಡ್ಕೊಬರುತ್ತೆ ದುಡ್ಡು.
ಹೌದು,
ಸೊ ಇದು ಯಾವತ್ತೂ ಕೂಡ ನಾವು ಮಾಡೋ ಒಳ್ಳೆಯ ಸೇವೆ ಮೇಲೆ ಡಿಪೆಂಡ್ ಆಗುತ್ತೆ. You should be like that ಅಂತ. ಕೆಲವು ವಿಚಾರಗಳನ್ನ ನಾನು ನಾನು ನಮ್ಮ ಟೀಚರ್ಸ್ನ ಯಾಕೆ ನಡೆಸ್ಕೋತೀನಿ ಅಂದರೆ, why I am so popular as a doctor, ಎಲ್ಲರೂ ಯಾಕೆ ನಾನು ಲೈಕ್ ಮಾಡ್ತಾರೆ ಅಂದರೆ, ನನ್ನ ಟೀಚರ್ ಹೇಳಿ ಸರ್, ಇವತ್ತು ನೆನಪಿದೆ, ಬಳ್ಳಾರಿ ಮೆಡಿಕಲ್ ಕಾಲೇಜಿನಲ್ಲಿ ನಾವೆಲ್ಲ ಕೂತಿದ್ದೀವಿ, ನನ್ನ ಟೀಚರ್ ಬರ್ತಾರೆ ಶನೈ, ಅವತ್ತು ಹರ್ನಿಯಾ ಬಗ್ಗೆ ಟೀಚ್ ಮಾಡಬೇಕಾಗಿತ್ತು. ಆದರೆ ಅವರು ಭಾಳ ಸ್ಟೈಲಾಗೆ, look here boys and girls, I am going to ask you a very simple question today, ನೀವೆಲ್ಲ ಆನ್ಸರ್ ಮಾಡು. ನಾನು ವೆರಿ ಸ್ಟೂಡಿಯಸ್ ಸ್ಟೂಡೆಂಟ್, ಯಾವಾಗಲೂ ಫಸ್ಟ್ ಬೆಂಚಲ್ಲೇ ಕೂತಿರೋಣ, ಕೇಳಿ ನೋಡೋಣ, ಓದಿದ್ದೀನಿ, ಆನ್ಸರ್ ಮಾಡೋಣ ಅಂತ. Which is the most powerful medicine ever discovered on earth ಅಂದರು. ನಾನು ಟಕ್ ಅಂತ ಎದ್ದು ನಿಂತ್ಕೊಂಡೆ. ಜೆಂಟಾಮೈಸಿನ್ ಆಂಟಿಬಯೋಟಿಕ್ ಮಾರ್ಕೆಟಿಗೆ ಬಂದಿತ್ತು, ಪೇಪರ್ನಾಗ ಬಂದಿತ್ತು, ಇನ್ನೂ ಬುಕ್ಕಿಗೆ ಬಂದಿಲ್ಲ ಅದು. ಸರ್ ಜೆಂಟಾಮೈಸಿನ್ ಅಂದೆ, ನಕ್ಕರು, ಕುತ್ಕೊಂಬರಿ ಅಂದರು. ಅಲ್ಲಬ್ಬ ಅಮಿಕಾಸಿನ್ ಲಾಟ್ಗೆಲ್ಲ ಆದಮೇಲೆ ಮಕ್ಕಳ, it is not the costly antibiotic that is powerful, it is not the strong. ಮತ್ತೇನು ರೀ ಸರ್ ಅಂತ ನಾವೆಲ್ಲ ಕೇಳಿದ್ರೆ, words are the most powerful medicine ever discovered on earth. ನೀನು ಮಾತನಾಡುವ ರೀತಿ, ನೀನು ಅವ್ರ ಬೆನ್ನ ಮೇಲೆ ಕೈ ಹಾಕಿ ಸಿಂಪತಿ ಅಲ್ಲ empathy, I am with you, don't worry, ನೀನು ಭರವಸೆ, ನೀವು ಅವ್ನು ಹೇಳೋದನ್ನು ಕೇಳಿಸ್ಕೊತೀವಲ್ಲ ಸರ್.
ಭರವಸೆ.
ಇವತ್ತಿನ ಜನ್ರೇಷನ್ ಆಫ್ ಡಾಕ್ಟರ್ಸ್, ಕಾರ್ಪೊರೇಟ್ ಡಾಕ್ಟರ್ಸ್ಗೂ ನಮಗೂ ನನ್ನ ಟೀಚರ್ಸ್ಗೂ ಇದೇ ಡಿಫ್ರೆನ್ಸು, ಕೇಳಿಸ್ಕೊಳ್ಳಲ್ಲ ಸರ್. ಇವತ್ತು ವೈದ್ಯರು ಕೇಳಿಸ್ಕೋಬೇಕು ಜನಗಳಿಗೆ. ನಾನು ಹೇಳಿದನ್ನು ಅಷ್ಟೇ ಅಲ್ಲ, ಅವ್ರದ್ದು ಕೇಳಿಸ್ಕೊಳ್ಳೋದಲ್ಲ, ಅಪ್ಪಿತಪ್ಪಿ ಲಾಸ್ಟ್ ಟೈಮ್ ಅಜ್ಜಿ ಬಂದಿದ್ರಲ್ಲ ಚೆನ್ನಾಗಿದ್ದಾರಾ ಅಂತ ಕೇಳಿದ್ರೆ ಅವ್ರಿಗೆ ಏನು ಖುಷಿ ಆಗುತ್ತೆ ಗೊತ್ತಾ?
ಅಷ್ಟೇ ಅಷ್ಟೇ,
This is what is required. Yellow this message, ನಾನು though I look very young, but ನಾನು I belong to that generation. ಇವಾಗಿನ ಜನ್ರೇಷನ್ ವೈದ್ಯರು ಇದನ್ನು ಕಲ್ತ್ಕೋಬೇಕು. ಎಲ್ಲ ಒಂದು ಕಡೆ ಜನಗಳು ಬರೋದು ನಮ್ಮ ಹತ್ರ, ಅವ್ರಿಗೆ ಅರ್ಧ ಕಾಯಿಲೆ ನಮ್ಮ ಮಾತಿನಲ್ಲೇ ವಾಸಿ ಆಗುತ್ತೆ ಸರ್. ಇವತ್ತು ಕೂಡ ನನ್ನ ಯೂಟ್ಯೂಬ್ ಪೇಷಂಟ್ಸ್ಗಳು ಗುಲ್ಬರ್ಗದಿಂದ ಹಳ್ಳಿಯಿಂದ ಒಂದು ಫೋನ್ ಮಾಡ್ತಾರೆ, ಒಂದು ಹೆಣ್ಮಗಳು, anjanappa doctor ಬೇಕ್ರಿ ಅಂತಾಳೆ. ಅವ್ವ ನಾನೇ ಹೇಳವ ಅಂದರೆ ನಿಜವಾಗ್ಲೂ ರೀ ಅಂತಾಳೆ ಅವಳು. ಒಬ್ಬ ಬೆಂಗಳೂರು ಡಾಕ್ಟ್ರು ನನ್ನ ಫೋನ್ ತಗೋತಾನ ಅನ್ನೋ ಇದು ಅದ ಬರು.
ಭರವಸೆನೇ ಇಲ್ಲ.
ಅದಾದಮೇಲೆ ಹೇಳ್ತಾಳೆ ಅವಳು, ರೀ ನಮ್ಮ ಕಾಯಿಲೆ ಅರ್ಧ ವಾಸಿ ಆಗ್ಬಿಡ್ತ್ರಿ ಡಾಕ್ಟ್ರೇ ಅಂತಾಳೆ. ಸರ್ ಇದು ಎಷ್ಟು ಇಂಪಾರ್ಟೆಂಟು ಅಂದರೆ ನನ್ನ ಪ್ರೊಫೆಷನಿಗೆ ಭಾಳ ಇಂಪಾರ್ಟೆಂಟ್ ಸರ್. ಎಲ್ಲೋ ಒಂದು ಕಡೆ ನಾವು we should be role model to this younger generation. ನಾನು ಓದಿದಾಗ ಆರು ಮೆಡಿಕಲ್ ಕಾಲೇಜ್, ಇವತ್ತು ಅರವತ್ತಾರು ಮೆಡಿಕಲ್ ಕಾಲೇಜ್ ಇದೆ. ನಮ್ಮಂಥ teachers we should be role model to all these children. ಅದಕ್ಕೆ ಇವತ್ತು ನಾನು ಟೀಚ್ ಮಾಡ್ತೀನಿ ಸರ್. ಆಕಾಶ್ ಮೆಡಿಕಲ್ ಕಾಲೇಜಿನಲ್ಲಿ I am A professor. ನಮ್ಮ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಇವಾಗ ಎನ್ ಎಮ್ ಸಿ ಅಂತ ಆಗಿದೆ.
ಮೆಡಿಕಲ್ ಕೌನ್ಸಿಲ್ ಅದು. ನಮ್ಮನ್ನು ಎಪ್ಪತ್ತು ವರ್ಷದವರೆಗೂ we are officially eligible to teach. ಹಂಗಾಗಿ ನೆಕ್ಸ್ಟ್ ಇಯರ್ವರೆಗೂ I will continue as a teacher. So ಇದು ನನಗೆ ಭಾಳ ಸಂತೋಷ ಕೊಟ್ಟಿರೋದು ಪ್ರೊಫೆಷನ್ ಜೊತೆಗೆ my teaching sir and my public talks. ಎಷ್ಟು ಖುಷಿ ಪಡ್ತಾರೆ ಅಂದರೆ, ಸಿಂಪಲ್ ಎಕ್ಸಾಂಪಲ್ ಸರ್, ಚೇಪೆಣ್ಣೆ ತಿಂತಿರಲ್ಲ ನಮ್ಮೂರ ಕಡೆ, ಸೀಬೆ ಹಣ್ಣು, ಗೋವಾ, ನಮ್ಮ ನನ್ನ ಹೋಬಳಿ ಮಧುರೆ ಹೋಬಳಿಯೊಳಗೆ ಮನೆ ಮನೆಗೂ ಚೇಪೆಹಣ್ಣು ಇರುತ್ತೆ. ನಾನು ಎಲ್ಲೋ ಒಂದು ಕಡೆ ಜನಗಳಿಗೆ ಎಷ್ಟು ಇಂಪ್ರೆಸ್ ಮಾಡಿದೆ ಅಂದರೆ, an apple a day keeps a doctor away, but a ಚೇಪೆಹಣ್ಣು a day can keep six doctors away. ಒಂದು ಸೀಬೆ ಹಣ್ಣು ಆರು ಆ್ಯಪಲ್ಗೆ ಸಮಾನ. ಇವತ್ತು ನೂರಿಪ್ಪತ್ತು ರೂಪಾಯಿ ಕೆ ಜಿ ಆಗಿದೆ. ಮೊದಲೇ ಪುಕ್ಕಟೆ ಕೊಟ್ಟರು ತಿಂತಾ ಇರಲ್ಲ. ಇದು ವಿಜ್ಞಾನದ ಮಹತ್ವ ಸರ್. ನಾವು ಹೇಳಿದರೆ ಪೀಪಲ್ಲು ಅದನ್ನು ಲೈಕ್ ಮಾಡ್ತಾರೆ.
ಸೊ ನೀವು.